ಯುಗಾದಿ ಪಾಡ್ಯ ಆದ್ಮೇಲೆ ಎಲ್ಲರೂ ಸೇರಿ, ನೀವು ಮೊದಲು ಎಲ್ಲ ಸೇರಿ ಇವತ್ತು ಸ್ವಲ್ಪ ಪರಿಚಯ ಆಯ್ತು ನಿಮಗೆ. ಹನುಮಂತ ಅವರು ಭಾಳ ಚಂದಾಗಿ ಮಾತಾಡಿದ್ರು ಅವರು. ನಾವು ಆ ಸಲ್ಲೆ ಕುಂದಿರ್ತಿದ್ದೇವೆ, ನಮ್ಗೆ ಅಟ್ಲೀಸ್ಟ್ ಇಂಥವ್ರು ಮೆಂಬರ್ದಾರು ಇಂಥ ಊರಾಗತ್ತೆ ನಮ್ಗೆ ಗೊತ್ತಾಯ್ತು, ಅಷ್ಟರ ಉಪಯೋಗ ಆಯ್ತು ಅಂತಕ್ಕಂಥದ್ದು ಮಾಡಿದ್ರು ಅವರು. ಇದು ಆಗ್ಬೇಕಿದು ನಿರಂತರವಾಗಿ. ನಾವೇನು ಅಧಿಕಾರ ಇಲ್ಲ ನಮ್ಗೆ ಅಂತ ಕುಂದ್ರುವಂಥದ್ದು ಏನೂ ಇಲ್ಲ. ಮಾಡಕ್ಕೆ ಕೆಲಸ ಭಾಳ ಸಮಾಜದಾಗ ಗೊತ್ತಿರಲಿಲ್ಲ ನಿಮಗೆ, ಮಾಡಾಕ ಕೆಲಸ ಭಾಳ ಐತಿ. ಇವತ್ತು ನಾವು 15 ವರ್ಷ ಅಧಿಕಾರದಾಗಿಲ್ಲ, ಒಂದ್ ದಿವಸ ಖಾಲಿ ಇಲ್ಲ, ಒಂದ್ ದಿವಸ ಖಾಲಿ ಇಲ್ಲ. ಪ್ರಯಾಗಕ್ಕೆ ಹೋಗ್ಬೇಕಂದ್ರೆ ಆಗ್ಲಿಲ್ಲ ನನಗೆ. ಅಷ್ಟು ಮದುವೆಗಳು, ಅಷ್ಟು ಆತ್ಮೀಯರ ಕಾರ್ಯಕ್ರಮಗಳು, ಅವ್ನು ಬಿಟ್ಟು ಹೋಗಕ್ಕೆ ಆಗುದಿಲ್ಲ. ಈ ನಮ್ಮ ಗೆಳೆಯರ ಬಂದು ಮನೆಯೊಳಗೆ ಒಂದು ಕಾರ್ಯಕ್ರಮದಲ್ಲಿ ಬಿಟ್ಟು ಹೆಂಗೆ ಹೋಗ್ಬೇಕಣ್ಣ? ಇವು ಅಟ್ಯಾಚ್ಮೆಂಟ್ ಕಟ್ಕೊಂಡು ಬಂದಿನ, ಅದನ್ನು ಕಟ್ಕೊಂಡು ಬಂದಿನ. ನನ್ನ ನೋಡೋದು ಬಹಳ ಮುಖ್ಯ ಅಲ್ಲ. ನನ್ನ ಪ್ರವಾಸ ಏನೂ ಆಗಿಲ್ಲ ಗೊತ್ತಿರಲಿಲ್ಲ ನಿಮ್ಗೆ. ನಾ ಅಯೋಧ್ಯೆ ನೋಡಿಲ್ಲ, ತಾಜ್ ಮಹಲ್ ನೋಡಿಲ್ಲ, ದಿಲ್ಲಿ ಒಂದು ಬಿಟ್ಟರೆ ಏನು ನೋಡಿ ಸುಮ್ಮ ಅದು ಕೆಲ್ಸಕ್ಕೆ ಹೋದಾಗ ನೋಡಿದ್ದದು. ಅದು ಪೂರ ದಿಲ್ಲಿ ನೋಡಿಲ್ಲ, ಗೊತ್ತಿರಲಿಲ್ಲ ನಿಮಗೆ. ಅಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಜನರ ಜೋಡಿ. ಇಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳು, ನೀರಾವರಿ ಹೋರಾಟ ಹೇಳಿದ್ರಲ್ಲ, ನೀರಾವರಿ ಹೋರಾಟ ಯಾರಿಗೂ ಗೊತ್ತೇ ಇಲ್ಲ. ಈಗ ಮಂದಿ ಬಹಳ ಮಂದಿ ಏನೇನು ಹಾಕಾರ ಮಾತು ಬೇರೆ, ಏನೂ ಗೊತ್ತಿಲ್ಲಾರ್ದ ಕೆರೆ ತುಂಬಬೇಕು ಅಂತಕ್ಕಂಥ ಕನಸು ಹುಟ್ಟಿದ್ದು ಇಲ್ಲೇ, ಬಿಜೆಪಿಯಲ್ಲೇ ಹುಟ್ಟಿರ್ತಕ್ಕಂಥ ಕನಸದು. ಕೆರೆ ತುಂಬಬೇಕು ಹುಟ್ಟಿರ್ತಕ್ಕಂಥ ನಡಸು ಮಾಡಿದೀವಿ, ಅದನ್ನ ನಡಸು ಮಾಡಿದೀವಿ. ದುರ್ದೈವ ಅನಿಸ್ತದೆ ನನಗೆಲ್ಲ ಕೂಡ. ಮಸೂತಿ ಒಳಗೆ ಕಾರ್ಯಕ್ರಮ ಮಾಡುವ ಫೋಟೋ ಇಟ್ಟಿಲ್ಲ ಮಸೂತಿ ಪಂಚಾಯತಿ ಅವರು. ಜಿಲ್ಲೆ ಕೆರೆ ತುಂಬಾಕತ್ತೇವಲ್ಲ, ತುಂಬ್ಯಾವಲ್ಲ. ಈ ಕಾರ್ಯಕ್ರಮವನ್ನ ಆ ಕೇಸ್ ಕೋರ್ಟ್ ಆಗೈತಿ.